ಫ್ರೆಂಡ್ಸ್ ನೋಡ್ರಿ, ಇವಾಗ ಬೆಳಗ್ಗೆ ನಾಷ್ಟ ಮಾಡ್ತವ್ರೆ ಉಪ್ಪಿಟ್ಟನ್ನ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends ನೋಡ್ರಿ, ಇವತ್ತು ಬೆಳಿಗ್ಗೆ ನಾಷ್ಟಕ್ಕೆ ಶಾವಿಗೆ ಉಪ್ಪಿಟ್ಟು ಮಾಡೀನಿ. ನಾವ್ಯಾಗ ತಿನ್ಸಾಕತ್ತೀನಿ. ಫಸ್ಟು ಕೆಲಸ ಎಲ್ಲ ಆಗೈತಿ.
ಆ ಹುಡುಗಿಗಿನ್ನ
ಈಗ ಎಲ್ಲ ಕೆಲಸ ಮುಗಿಸ್ಕೊಂಡು
ಈ ಹುಡುಗಿಗಿನ್ನ ಜ್ವರ ಕಡಿಮೆ ಆಗಿಲ್ಲ, ನೆಗಡಿ ಕಡಿಮೆ ಆಗಿಲ್ಲ.
ಹಾಂ ಆಗ್ಯಾವ, ಕಡಿಮೆ ಆಗ್ಯಾವ, ನೆಗಡಿನೂ ಕಡಿಮೆ ಆಗೈತಿ. ಇಬ್ರು ಆರಾಮಾಗ್ಯಾರ ಈಗ.
ಇಲ್ಲ ನೋಡಲ್ಲ,
ನಮಿತಾನ ಆರಾಮಾಗ್ಯಾವ.
ಮೈಸೂರಿಗೆ ಹೋಗೋದಾ?
ಇವತ್ತು ಹೋಗ್ತಿದ್ವಿ ಆಗಿದ್ರೆ, ನಿನ್ನೆ ಆರಾಮಾಗಿದ್ರೆ ಇವತ್ತು ಹೋಗ್ಬಿಡ್ತಿದ್ವಿ.
ಹ್ಞೂ
ಅಲ್ಲಿನೂ ಮಳೆ ಜಾಸ್ತಿ ಐತಂತ, ಅದಕ್ಕೆ ನಾಳೆ ನಾಡಿದ್ದು ನಿಮ್ಮಪ್ಪ ಬೆಲ್ಲಿಗೆ ಹೋಗ್ಬೇಕಂತ, ಬೆಳಿಗ್ಗೆ ಬೇಗ ಹೋಗ್ಬೇಕು.
ಓಹೋ. ಹ್ಞೂ
ಅಲ್ಲಿ ಹೋಗೋದು ತಪ್ಪಿಸೋಕ್ಕಾಗಲ್ಲ. ಶನಿವಾರ ಹೋಗೋಕ್ಕಾಗಲ್ಲ, ಸಂಡೇ ಹೋಗೋಕ್ಕಾಗಲ್ಲ, ಫುಲ್ ರಶ್ಶು.
ಮಂಡೇ ನಾನು ಸ್ಕೂಲ್ ಸ್ಟಾರ್ಟು.
ನಿಮ್ಮಪ್ಪ ಹೇಳ್ತಾನ ಮಂಡೇ ಒಂದಿನ ರಜೆ ಹಾಕಿ ಮಂಡೇ ಹೋಗಿ ಬಂದ್ಬಿಡೋಣ, ಮಂಗಳವಾರದಿಂದ ಹೋಗ್ಲಿ ಸ್ಕೂಲಿಗೆ ಅಂತ ಹೇಳಕತ್ತಾನ.
ಹ್ಞೂ ಮಂಗಳವಾರ ಒಂದು ದಿನ ರೆಸ್ಟ್ ತೊಗೋಬೇಕಲ್ಲ, ಹೋಗಿ ಬಂದು ಸುಸ್ತಾಗಿರ್ತೀನಿ.
ಸುಸ್ತಾಗಿರುತ್ತೆ. ಅದನ್ನೇ ನಾನೇ ಹೇಳಿದೆ, ಏನು ಮಾಡಬೇಕು.
ಮತ್ತು ನಿಮಗೂ ಎದ್ದೇಳಕ್ಕಾಗಲ್ಲ.
ಇಷ್ಟು ದಿವಸ ರಜೆ ಇತ್ತು, ಅವಾಗ ಹೋಗಕ್ಕೆ ಪ್ಲ್ಯಾನ್ ಮಾಡಲಿಲ್ಲ. ಈಗ ಸ್ಕೂಲನ್ನು ಸ್ಟಾರ್ಟು, ಮಳೆಗಾಲನೂ ಸ್ಟಾರ್ಟ್ ಆಯ್ತು. ಈಗ ಎಲ್ಲ ಅಡೆತಡೆಗಳು, ಒಬ್ಬರು ತಪ್ಪತ್ಲೆ ಒಬ್ರಿಗೆ ಹುಷಾರಿಲ್ದಂಗೆ ಆಗ್ಬಿಡ್ತು. ಒಂದು 15 ದಿವಸದಿಂದ ಪ್ಲ್ಯಾನ್ ಮಾಡಿದ್ದೀವಿ, ಇನ್ನೂ ಹೋಗೋಕ್ಕಾಗ್ತಾ ಇಲ್ಲ. ಚಾಮುಂಡೇಶ್ವರಿ ಕರೆಸ್ಕೋಬೇಕಲ್ಲ, ಆಕೆಗೆ ಇಷ್ಟ ಆದಾಗ ಕರೆಸ್ಕೊಂತಾಳೆ ಆಕೆ, ಹೌದಿಲ್ಲ?
ಹ್ಞೂ
ನಮ್ಮ ನವ್ಯಾಗ ಕಡ್ಲಿಬೇಳೆ ತಿನ್ನಂಗಿಲ್ಲ, ತಿನ್ಸೋದಿಲ್ಲ. ಯಾಕಂದ್ರೆ ಅವು ಕಡಿದು ತಿನ್ನಲ್ಲ ಆಕಿ. ಹಾಗಾಗಿ
ಹನುಮಂತನ ಸಾಂಗ್ ಹಂಗ ನಿಂತು ಬಿಟ್ಟೈತೆ.
ಈಗ ಆಕಿಗೆ ತಿನ್ನಿಸಿ ಬಟ್ಟೆ ಮಡ್ಚಿಡ್ಬೇಕು, ಬಟ್ಟೆ ಅದಾವ ಮಡ್ಚವು.
ನೀನು ನಾಷ್ಟ ನಾಷ್ಟ ನೀನು
ತಿನ್ನಿಸಿ ನಾನು ತಿಂದು ಬಟ್ಟೆ ಮಡಿಸ್ತೀನಿ.
ನೋಡ್ರಲ್ಲ ಹನುಮಂತನ ಸಾಂಗ್ ಕಿವಿ
ತಗೊಮ್ಮ.
ಪವಮಾನ.
ಮನ್ಯಾಗ ಸಾಂಗ್ ಓಡ್ತಾ ಇರ್ಬೇಕು ಅಂದ್ರೆ ನಮ್ಮ ನವ್ಯ ಸೈಲೆಂಟ್ ಆಗಿರ್ತಾವ. ಆಫ್ ಮಾಡಿಬಿಟ್ರೆ ಅಷ್ಟೇ
ನೋಡ್ರಿ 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 ಹೆಂಗೆ, ಅದಕ್ಕೆ ಆಫ್ ಮಾಡಿದೆ, ಒಂದು ಸ್ವಲ್ಪ ಆನ್ ಮಾಡಿತ್ತು.
ಕಿರ್ಚೋದು ಅಳೋದು. ಏಯ್, ಕಾಪಿ ರೈಟ್ ಬರುತ್ತೆ, ಆಫ್ ಮಾಡು.
ನೋಡ್ರಿ ಅವ್ರ ರಿಯಾಕ್ಷನ್ ಹೆಂಗೈತಿ.
ಅದನ್ನ ನೋಡ್ತಾಳೆ, ಏನಿದು ಆಫ್ ಆನ್ ಆಗಕತ್ತೈತಿ ಅಂತಂದು.
ಒಳಗೆ ತುರುಕ್ಬೇಕು ನಾವೇ.
ಓಕೆ ಫ್ರೆಂಡ್ಸ್, ನಾವು ಮತ್ತೆ ಸಿಗ್ತೀವಿ. ಬಾಯ್ ಮಾಡಿ, ಮತ್ತೆ ಸಿಗ್ತೀವಿ ನಾವು.
ನೀವು ಹೋಗುವ, ಫ್ರೆಶ್ ಅಪ್ ಆಗಿ ಬಾ.
ಅದಕ್ಕೆ
ನೀನು ನಾಷ್ಟ ಮಾಡಿ ಮಡ್ಸಕ್ ಮಾಡೀನಿ ಈಗ.
ನೋಡ್ರಿ, ಇವಾಗ ನಮ್ಮಮ್ಮ ಬಟ್ಟೆ ಮಡ್ಚಿಡ್ತಾ ಇದ್ದಾರೆ. ನಮ್ಮ ಅಕ್ಕ ಇಲ್ಲಿ ಕುತ್ಕೊಂಡಿದ್ದಾರೆ ಸಾಂಗ್ ಕೇಳ್ಕೊಂಡು.
ಹಾಗೆ ಮಡ್ಸೋ.
ನಾಷ್ಟ ಇಷ್ಟ ಆಯಿತು. ಲೈಟ್ ಆಫ್ ಮಾಡ್ತೀನಿ, ಯಾಕಂದ್ರೆ ಕಾಣಿಸೋದಿಲ್ಲ ನೀಟಾಗಿ. ಇಲ್ಲಿ ನೋಡ್ರಿ, ನಮ್ಮ ಗೊಂಬೆ ಹೆಂಗೆ ಬಿದ್ದೈತಿ ಪಾಪತ್ತಿ.
ಈ ದೊಡ್ಡ ಲೈಟ್ ಇಲ್ಲಿ ಹಾಕ್ಬೇಕಾಗಿತ್ತು, ಈ ಕಡೆ ಹಾಕ್ಯಾರ ಅವ್ರು.
ಎಲ್ಲಿ ಎಲ್ಲ ಹಾಕ್ಬೇಕಾಗಿತ್ತು?
ಈ ಕಡೆ ಹಾಕ್ಬೇಕಾಗಿತ್ತು.
ಆಮೇಲೆ ಇರುತ್ತಲ್ಲ ನೋಡ್ರಿ, ಕಬಾಲ ಮಂದಾಗ ತೊಗೊಂಬಂದಿದ್ದಿದ್ದು ಹೌದಿಲ್ಮ?
ಹಾಂ,
ಕಬಾಲ ಮಂದಾಗ ತೊಗೊಬಂದಿದ್ದು.
ಫಸ್ಟ್ ಪೇಮೆಂಟ್ ಗಿಫ್ಟ್ ಅದು.
ಹಾಂ, ನನ್ನ ಬರ್ತಡಕ್ಕೆ,
YouTube first payment gift.
ನಮ್ಮ ಬರ್ತಡಕ್ಕೆ ತಾನೇ ಇದು ತೊಗೊಂಡಿದ್ದು. ಇಲ್ಲ, ನಿನ್ನ ಬರ್ತಡಗೆ, ಯಾಕಂದರೆ ಕಪಾಲಮ್ಮಂಗೆ ಹೋಗಿದ್ವಿ.
ಹ್ಞೂ.
ನೋಡ್ರಿ, ಹೀಗೆಲ್ಲ ನಡೆಯಕತ್ತೈತಿ ಇಲ್ಲಿ. ಇಲ್ಲಿ ಅಡುಗೆ ಮನ್ಯಾಗ ಏನೂ ಇಲ್ಲ, ಮಾಡ್ತಾರೀಗ.
ಏನಿಲ್ಲ, ಅಡುಗೆ ಅನ್ನ ಮಾಡಬೇಕು, ಸಾಂಬಾರ್ ಐತಿ.
ಮಾಡಾಗೈತಿ ಇವತ್ತೊಂಚೂರು.
ನಿನ್ನೆ ಮುದ್ದೆ ಹೆಂಗಾಗಿತ್ತು ಅಣ್ಣ?
ಏನತ್ತು?
ಮುದ್ದೆ ಸಾಂಬಾರು ಹೆಂಗಿತ್ತು ನಿನ್ನೆ?
ಸಾಂಬಾರ ಚೆನ್ನಾಗಿತ್ತು. ಒಂದು ಮುದ್ದೆ ತಿಂದಷ್ಟು ಹೊಟ್ಟೆ ತುಂಬ್ತು, ಅದಕ್ಕೆ ಅನ್ನ ತಿನ್ನಲಿಲ್ಲ.
ಮುದ್ದೆ ತಿನ್ಬೇಕು, ಒಳ್ಳೇದು ಆರೋಗ್ಯಕ್ಕೆ.
ಡೈಲಿ ರಾಗಿ ಗಂಜಿ ಮಾಡಿ ನೀನು, ನಂಗೆ ತಿನ್ನಬೇಕು.
ರಾಗಿ ಗಂಜಿ ಈಗ ಕೋಲ್ಡ್ ಆಗಿಲ್ಲ.
ರಾಗಿ ಇದು ಅಳಕ್ ಥರ ಮಾಡ್ತೀರಲ್ಲ, ಅದು ತಿನ್ನೋಕೆ ಚೆನ್ನಾಗಿರುತ್ತೆ. ನಂಗೆ ಅದು ತಿನ್ಬೇಕನ್ಸೈತಿ, ಮಾಡಿ.
ಈಗ ನಾಳೆ ಬೆಳಿಗ್ಗೆ ಮಾಡಿಡ್ತೀನಿ.
ಹಾಂ. ಹಾಂ, ಇವಾಗ ಮಾಡಿ.
ಈಗ ಊಟ ಮಾಡೋ ಟೈಮು.
ಪರವಾಗಿಲ್ಲ, ನಂಗೆ ತಿನ್ನಂಗೆ ಅನ್ಸೈತಿ. ನೋಡಿರಿ ಫ್ರೆಂಡ್ಸ್.
ಈಗ ಮಾಡ್ಬೇಕಾ?
ಹ್ಞೂ, ಪ್ಲೀಸ್ ಪ್ಲೀಸು.
ಹ್ಞೂ ಬಿಡು, ನೀನು ಮಾಡ್ತೀವಿ. ಒಂದೇ ಸಿಟ್ಟಿನಿಗೆಲ್ಲ ಕಬೋರ್ಡ್ನಾಗ ಇಟ್ಕೋಬೇಕು.
ಹ್ಞೂ.
ನಿಮ್ದು ಸ್ವೆಟ್ರ್ ನೋಡು, ಅಕ್ಕನ ಸ್ವೆಟ್ರ್ ಅಲ್ಲಿ ಬಿದ್ದೈತಿ, ನಿನ್ನ ಸ್ವೆಟ್ರ್ ಇಲ್ಲಿ ಬಿದ್ದೈತಿ. ತಗೋ, ಅಲ್ಲಿ ಇದಕ್ಕೆ ಹಾಕು. ನಾವೇಂದು ಒಗ್ಯಾಕ ಹಾಕ್ಬೇಕು, ಹೊಲಸಾಗಿರುತ್ತೆ.
ಅಂದ್ರೆ ನಾನು ಅಷ್ಟೊಂದು ಹೊಲ್ಸು ಮಾಡ್ಕೊಂಡು
ನಮ್ಮ ನಿಮ್ಗೆ ದಿನಾ ಒಂದು ಸ್ವೆಟ್ರ್ ಬೇಕು.
ನೋಡಿರಿ, ಇದಕ್ಕಂತ ಇಲ್ಲಿ ಶೆಟ್ರಿಗೆ ಇಲ್ಲಿ ಮಾಡ್ಕೊಂಡಿದ್ದೀವಿ ನಾವು.
ಓ
ಆಕೆ ಮೂಗು ಹೊಲ್ಸ್ಕೊಳಕ್ಕ ನೆಕ್ಕಿ ತೊಗೊಂಡು ಹೋಗೋಣ. ಮೂಗ್ನಾಗ ಇಳಿತೈತೈತಿ, ಕಡಿಮೆ ಆಗೈತಿ ಈಗ. ಏಯ್ ಬಿದಿಗಿದ್ಯಾ? ಅಯ್ಯೋ ಪಾಪ ಹುಡುಗಿಗೆ. ಫ್ರೆಂಡ್ಸ್, ಮಕ್ಕೊಂಡು ಕಲ್ಸಿದ್ರ ಅಳ್ತಾಳ, ಕುಂತ್ರ ಅಳ್ತಾಳ. ಈಗ ಕೆಳಗಡೆ ಮನೆಯವ್ರು ಬಂದಿದ್ರಂತ ಸುಮ್ಮನೆ ಇದ್ರು ನೋಡ್ರಿ. ನೋಡ್ರಿ ನೋಡ್ರಿ, ಶೋಕ್ ನೋಡ್ರಿ. ಸಾಂಗ್ ಬಂದಿಲ್ಲ, ಮ್ಯೂಟ್ ಮಾಡೈತೆ. ಅದಕ್ಕೆ ಸೋಗ ಸೋಗ್ಲಾಡಿ ಅಂತಾಳ ಈಕಿ.
ಹ್ಮ್ ಹ್ಮ್
ನೋಡಿ ಸೋಗಿ ನೋಡಕತ್ತಾಳ.
ಹಾಂ, ಯಾಕೆ ಸಾಂಗ್ ಬರ್ತಾ ಇಲ್ವಾ? ಸಾಂಗ್ ಬರ್ತಾ ಇಲ್ವಾ? ಏನು ಬಟ್ಟೆ ಬಟ್ಟೆ ಎತ್ಕೊಂಡು ಹೋಗೋಣ. ಬಟ್ಟೆ ಇವಾಗ ಜೋಡಿಸಿರ್ತಾರೆ ನಮ್ಮಮ್ಮ. ಈಗ ಎಳ್ಕೊಂಡು ಹೋಗ್ತಾ ಇದ್ದೀನಿ. ದರ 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 ಇಡ್ತೀನಿ ತಗೋ. ಇಲ್ಲಿ ಶಿಫ್ಟ್ ಮಾಡೋದು ಎರಡು ಕಡೆ. ನೋಡ್ರಿ ಎಲ್ಲ ಇವತ್ತು ಮಾಡಾಗೈತಿ, ಬಿಸಿಲು ಬರುತ್ತಾ ಮಾಡಾಗುತ್ತಾ. ಗೀಜರ್ ನೀರು ಕಾದೈತಿ ಅಮ್ಮ. ನೋಡ್ರಿ ಇಲ್ಲಿ ಹಾಸಿಗೆ ತಕ್ಕೊಳಕ್ ಕುಂತಾರ. ಇಲ್ಲಿ ಇಟ್ಬಿಟ್ಟೇನು ಕ್ಯಾಮ್ರಾನ. ತುಳಸಿ ಗಿಡ
ಜೇನ್ ಜೇನ್ ತೋರ್ಸು.
ನೋಡ್ರಿ, ಜೇನುಗೂಡಲ್ಲಿ ಜೇನು ಕಾಣಿಸ್ತಿದೆ ಫ್ರೆಂಡ್ಸ್. ಒಂದು ನಿಮಿಷ, ಇಲ್ಲಿ ಇಲ್ಲಿ ಕಾಣಿಸ್ತಿದೆಯಲ್ಲ ನಮ್ಮಮ್ಮ ಇಲ್ಲಿ ರೌಂಡ್ ಕೆಂಪಲ್ಲಿ ಸರ್ಕಲ್ ಹಾಕಿದಾರಲ್ಲ, ಅದೇ ಫ್ರೆಂಡ್ಸ್.
ಎಲ್ಲೈತಿ ಬರವಲ್ದು. ಹಾಂ ನೋಡ್ರಿ, ಈಗ ನಾನು ನಮಿತಾಗ ಒಂದು ಸ್ವಲ್ಪ ರಾಗಿ ಗಂಜಿ ಮಾಡಂದ್ಲು, ಹಾಗಾಗಿ ಆಕಿಗೆ ಮಾಡೀನಿ. ಹಂಗೆ ಇದನ್ನು ತಿಂತಾಳೆ, ಮಜ್ಜಿಗೆ ಹಾಕೊಳಂಗಿಲ್ಲ, ಕೋಲ್ಡ್ ಆಗೈತೆ ಆಕಿಗೆ, ಹಾಗಾಗಿ ಇದನ್ನ ಅಷ್ಟ ತಿಂತಾಳೆ. ಇಷ್ಟ ಆಕಿಗೆ ಇದನ್ನ ಇಷ್ಟಪಟ್ಟು ತಿಂತಾಳೆ. ಇದು ಸ್ವಲ್ಪ ರಾತ್ರಿದು ಅನ್ನ ಉಳ್ದೈತಿ, ಇಷ್ಟ ಅನ್ನ ಐತೆ ನೋಡ್ರಿ, ನನಗೊಬ್ಬಾಕಿಗೆ ಆಗುತ್ತಾ. ಹಾಗಾಗಿ ನಮಿತಾ ಉಂಡ್ರೆ ಉಣ್ಲಿ, ಅನ್ನ ಬ್ಯಾಡ ನಂಗೆ ಗಂಜಿ ಮಾಡಂದ್ಲು. ಅದಕ್ಕೆ ಈಗ ಅನ್ನ ಮಾಡೀನಿ, ಸ್ವಲ್ಪ ರಾತ್ರಿಗಿನ ಸೇರಿಸ್ಬಿಟ್ಟು ಮಾಡೀನಿ. ಯಾಕಂದ್ರೆ ರಾತ್ರಿಗೆ ಬೆಂಡೆಕಾಯಿ ಪಲ್ಯ ಚಪಾತಿ ಮಾಡ್ಬೇಕಂತ ಅಂದ್ಕೊಂಡೀನಿ. ಆಮೇಲೆ ಸಾಂಬಾರು ಐತಿ ಸ್ವಲ್ಪ, ಚಹಾ ಹಂಗೈತೆ ನೋಡ್ರಿ, ನಮಿತಂದು ಕುಡ್ದೇ ಇಲ್ಲ. ಅನ್ನಕ್ಕೆ ಇಟ್ಟೀನಿ ಈಗ ನವ್ಯಾಗ ನನಗೆ. ಆಮೇಲೆ ಇವನ್ನೆಲ್ಲ ದಬ್ಬ ಹಾಕಿ ಅಂದರೆ ಜೋಡಿಸ್ಕೊಂಡು ಇವನ್ನ ತಿಕ್ತೀನಿ. ಆಗಾಗ ಹಸ ಹಸ ತಿಕ್ಕೊಂಬಿಟ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ಸಂಜೆ ಮುಂದೆ ಜಾಸ್ತಿ ಆಗಲ್ಲ ಪಾತ್ರೆ. ಅದಕ್ಕೆ ನಾವೇ ಇಲ್ಲಿ ನಿಂತಾಳೆ ಕಿಟಕಿಯಾಗ. ನಮಿತ ಸ್ನಾನಕ್ಕೆ ಹೋದ್ಲು, ಸ್ನಾನ ಮಾಡ್ಕೊಂಬಂದು ತಿಂತಾಳೆ ಆಕಿ. ಈಗ ಈಕಿಗೆ ಅನ್ನ, ಈಕಿಗೆ ಗಂಜಿ ತಿನ್ನಿಸ್ಬಿಟ್ರೆ ಅಷ್ಟೇ. ತಿಂತಾಳೋ ಇಲ್ಲ ನೋಡ್ತೀನಿ, ತಿಂದ್ರೆ ತಿನ್ನಿಸ್ತೀನಿ, ಇಲ್ಲಾಂದ್ರೆ ಇಲ್ಲ. ಕಡಿಮೆ ಆಗೈತೆ ನೋಡ್ರಿ ಇವತ್ತು. ನಿನ್ನಿಬ್ಬರು ಆರಾಮಿದ್ದಿದ್ರು ಇವತ್ತು ಹೋಗಿಬಿಡ್ತಿದ್ವಿ ಮೈಸೂರಿಗೆ. ಹಿಂಗೆ ಆಡ್ತಾರೆ ಎಲ್ಲ. ಬಟ್ಟೆ ಎಲ್ಲ ಮಡಚಿಟ್ಟಿದ್ವು, ಅವ್ನು ಜೋಡಿಸ್ಕೋಬೇಕು. ಇವನು ಜೋಡಿಸಿ ಫಸ್ಟ್ ಇವ್ನು ತಿಕ್ತೀನಿ ಈಗ.
ಫ್ರೆಂಡ್ಸ್ ನೋಡಿ, ಇವಾಗ ನಮ್ಮ ಕೆಳಗಡೆ ಮನೆಯವರು ಬರ್ತವ್ರೆ.
ಪಾಪು ಮತ್ತೆ ಆಂಟಿ.
ಫುಡ್ ತಗೊಬತ್ತಾ ಇದ್ದೀವಿ ಪಾಪುಗ food ತಿನ್ಸಕ.
ಬನ್ನಿ ಆಂಟಿ. ಹಬ್ಬ.
ಅವಳು ಬನ್ನಿ ಬನ್ನಿ ಅಂತ ಹೇಳ್ತಾ ಇದ್ದಾಳೆ.
ಹಾ,
ಫುಡ್ಡೆಲ್ಲ ತಿನ್ನಿಸ್ತೀವಿ. ಪಕ್ಕದ ಮನೇಲಿ ಮಾತ್ರ food ತಿನ್ನೋದು, ನಮ್ಮ ಮನೇಲಿ food ತಿನ್ನಲ್ಲ. ನಮ್ಮ ಪಾಪು, ನಮ್ಮ ಅಸ್ಮಿತಾ ಪಕ್ಕದ ಮನೇಲಿ ಮಾತ್ರ.
ಹಾ ಹಾ, ಏನ್ ಕತ್ ಮಾಡು. ಹಾ
ಇಲ್ಲಿ ಆಂಟಿ ಮತ್ತೆ ನವ್ಯ.
ಹ್ಮ್ ಸರಿ ತಿನ್ಸಾಕತ್ತಾರ.
ನವ್ಯ ಒಂದು ಪಾಪು, ನಮ್ಮ ಅಸ್ಮಿತಾ ಒಂದು ಪಾಪು. ಫುಡ್ ತಿನ್ನಮ್ಮ, ಫುಡ್ ತಿನ್ನಮ್ಮ,
ಹಾ,
ತಿನ್ಕಮ್ಮ ಫುಡ್ಡು ತಿನ್ನಿಸ್ತಾ ಇದ್ದೀವಿ ನಮ್ಮ ಅಸ್ಮಿತೆಗ.
food ತಿನ್ನು ಅಂದ್ರೆ ತಿನ್ನಲ್ಲ ಅವಳು.
ಅದಕ್ಕೆ ಏನು ಮಾಡಬೇಕು ಏನಾದ್ರು ಗೊತ್ತಿದ್ರೆ ಹೇಳಿ ಫ್ರೆಂಡ್ಸ್. ನಾನು
ಆಂಟಿ ಯಾರು ಮಾಡ್ತಾರ ಆಂಟಿ?
ಪಾಪುಗೆ food ತಿನ್ನಿಸ್ಬೇಕಾದ್ರೆ ಏನು ಐಡಿಯಾ ಇದೆ ಹೇಳಿ ಫ್ರೆಂಡ್ಸ್ ಅಂತ ಹೇಳ್ಬೇಕು.
ಅಶ್ಮಿತಾ ಇಲ್ಲಿ ಆಯ್ ಮಾಡು.
ಹಾಯ್
ಆಯ್.
ಚೆನ್ನಾಗಿಡಿ ಫೋನ್.
ಇಡಮ್ಮ, ತಿನ್ಕಮ್ಮ ಫುಡ್ಡು, ತಿನ್ಕ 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 ಪೆದ್ದಿ ನೀನು.
ರೆಡಿಯಾಗಿ ಬಂದ್ರ ಅಜ್ಜಿ ಮೊಮ್ಮಗಳು.
ಇಲ್ಲ, ಆವಾಗಲೇ ರೆಡಿ ಮಾಡೋದು ಅವಳ್ಗ
ಹಾ,
ಹಾ, ಮಲಗಿದ್ಲಾ?
ಮಲಗಿದ್ದ.
ಮಕ್ಕೊಂಡೇನ್ರಿ ಊಟಕ್ಕಲ್ಲ.
ಅದೇ ಆಫೀಸ್ ಹತ್ರಕ್ಕೆ ಬನ್ನಿ ಅಂದ್ಲಲ್ಲ,
ಹಾ, ಹೋಗ್ತೀರಾ ಸಾಯಂಕಾಲ?
8 ಗಂಟೆಗ ಅವಳನ್ನು ಬಾ ಅಂತ ಹೇಳ್ದೆ.
ಹೌದಾ, ಕರ್ಕೊಂಡು ಹೋಗ್ರಿ.
ಇವರು ಇವಾಗ ತಾನೇ ಮಲಗಿದ್ದು ಎದ್ದು ಬಂದಿದ್ದಾರೆ.
ಮಕ್ಕೊಳಕತ್ತಿದ್ನ್ಯಾ, ಇವಳು ಕರ್ಕೊಂಡು ಬಂದ್ಬಿಟ್ರು ಕದ ಬಾರಿಸ್ಕೊಂಡು.
ಅಷ್ಟಕ್ಕೆ ನಾನು ಮತ್ತೆ ನಮಿತಾ ಇಬ್ರು ಬಂದು ಎಚ್ಚರ ಮಾಡಿಸಿದ್ವಿ ಅವ್ರಿಗೆ.
ಹಾ, ಎದ್ ಬಿಟ್ವಿ. ಇವಳು ಮಲ್ಕೊಂತಾಳಂಟಿ ಡೈಲಿ. ನಮಿತಾ ಅದಾಳಂತ ಮಲಗ್ತಾ ಇಲ್ಲಿಗ. ಯಾರು ಇಲ್ಲ ಅಂದ್ರೆ ಒಂದ್ ತಾಸಾದ್ರೂ ಮಲ್ಕೊಂತಾಳ.
ನಿದ್ದೆ ಮಾಡದೆ ನವ್ಯ.
ಹಾ, ನಾನು ಒಂದ್ ಸ್ವಲ್ಪ ರೆಸ್ಟ್ ಮಾಡ್ದಂಗ ಆಗುತ್ತೆ.
ನವ್ಯ ನಿದ್ದೆ ಮಾಡ್ತೀಯಾ?
ಮಾಡ್ತಾಳ.
ನಿದ್ದೆ.
ಊಟ ಮಾಡ್ತೀಯಾ, ನಿದ್ದೆ ಮಾಡ್ತೀಯಾ?
ಊಟ ಮಾಡಿ ಮಲ್ಕೊಂಡ್ಲು.
ಕಮ್ಮ ಕಮ್ಮ ತಿನ್ಕಮ್ಮ.
ಇಲ್ಲಿ ಅಶ್ಮಿತಾ
ಅಸ್ಮಿತಾ ಅವರು ತಿಂತಾವ್ರೆ, ಒಂದು ಸ್ವಲ್ಪ ತಿನ್ಕೊಳ್ಳಿ, ತಿನ್ನಲ್ಲ ಅವರು.
ಅಯ್ಯೋ, ಚಿತ್ರ ಹಿಂಸೆ ಮಾಡ್ತಾರ ನನಗಂತಾಳಕಿ.
ಹೋಗ್ಗ ತಗ ಮಡಗ್ತೀನಿ ನಾನು, ತಿಂದೇರಿರು, ನಾನೇನು ಮಾಡೋಕ್ಕಲ್ಲ.
ಆಯ್ ಮಾಡಿಲಿ.
ಹಾಯ್ ಹಾಯ್
ಆಯ್
ಹಾಯ್ ಅನ್ನಮ್ಮ.
ಮಾಡು, ಹಾಯ್.
ಹಾ
ಆಯ್.
ನಮ್ಮ ಮಮ್ಮಿ ಆಫೀಸ್ಗೆ ಹೋಗಿದ್ದಾರೆ.
ಹಾ
ನಮ್ಮ ಮಮ್ಮಿ ನಮ್ಮಪ್ಪ. ಅಸ್ಮಿತಾ ಮಾತ್ರ ಅಜ್ಜಿ ಜೊತೆಲಿದ್ದಾಳೆ.
ಹಾ,
ಅವರ ಮಮ್ಮಿ ಅಪ್ಪ ಆಫೀಸ್ಗೆ ಹೋಗಿದ್ದಾರೆ. ಬೆಳಿಗ್ಗೆ 9 ಗಂಟೆಗೆ ಹೋಗಿ ರಾತ್ರಿ 7 ಗಂಟೆಗೆ ಬರ್ತಾರೆ.
ಬರ್ತಾರ
ಅಲ್ಲಿವರೆಗೆ ಅಜ್ಜಿನೇ ಕರ್ಕೋಬೇಕು, ಅಜ್ಜಿನೇ ಊಟ ಮಾಡಿಸ್ಬೇಕು, ಅಜ್ಜಿನೇ ಸ್ನಾನ ಮಾಡಿಸ್ಬೇಕು, ಅಜ್ಜಿನೇ ಎಲ್ಲ ಮಾಡಬೇಕು ಅವ್ಳ್ಗ, ಅಸ್ಮಿತಾ ಪುಟ್ಟಿಗ.
ಅಲ್ಲ.
ಅಶ್ಮಿತಾ ಆಯ್ ಮಾಡಿಲಿ.
ಅಜ್ಜಿನ ಸಾಯಂಕಾಲ ಅನ್ನೋದ್ರೊಳಗ ಸುಸ್ತು ಮಾಡಿರ್ತಾಳ ಅಜ್ಜಿಗೆ.
ಆಯ್.
ಬೆಳಿಗ್ಗೆ ಸಾಯಂಕಾಲದವರೆಗೂ ಶುಚಿ ಮಾಡಿ ಬಿಡ್ತಿರ್ತ ಅಜ್ಜಿಗೆ.
ಹಾ, I I I,
ಅಸ್ಮಿತಾ ಪುಟ್ಟಿ ಹಾಯ್.
ಹಾಯ್ ಮಾಡು, ಹಾಯ್.
ಅಸ್ಮಿತಾ
ಇಲ್ಲಿ ನಮಿತಾ ಅವರು ಬಟ್ಟೆ ಪ್ಯಾಕ್ ಮಾಡ್ಕೊಂಡು ಎಲ್ಲಿಗೆ ಹೋಗ್ತಾ ಇದ್ದಾರೆ.
ರವಿತಾ ಅವರು
ನಿಮ್ ಊರಿಗೆ ಬರ್ತಾಳ, ಕರ್ಕೊಂಡವ್ರಿ.
Bye friend.
ಬಾಯ್ ಫ್ರೆಂಡ್ಸ್ ಅಂದ್ಬಿಟ್ಟು ಪಟ್ಟ ಕಟ್ಕೊಂಡು ಹೋಯ್ತಾ ಇದ್ದಾಳೆ.
ಅಶ್ಮಿತಾ ಬಂದ್ಬಿಡು, ಇದ್ರ ತುಂಬಿಸ್ಕೊಂಡು ನೀನು ಹಿಂಗ್ ಹಾಕೊಂಡು ನಿನ್ ಕಿಂಡಿಯಲ್ಲಿ ನೋಡು ಅಂತ ಎಲ್ಲಿ ಕರ್ಕೊಂಡು ಹೋಗ್ತವ್ರೆ ಅಂತ ಕುತ್ಕೋತೀಯ ನೋಡಿದ್ರೆ
ಹೋದೆ ಯಾವ್ದಕ್ಕ ಅಕ್ಕನ ಜೊತ್ಕ? ಇವಾಗ ಸ್ಮಿತನ ಎಲ್ಲ ರೆಡಿ ಮಾಡಿ ಅವ್ರ ಅಮ್ಮನ ಆಫೀಸಿಗೆ ಕರ್ಕೊ ಹೋಗ್ತಿದ್ದೀವಿ.
ನಾನು ಹೋಗ್ಲಾ?
ಆಫೀಸ್ ಎಲ್ಲ ನೋಡ್ಕೊಂಡು ಕರ್ಕೊಂಡು ಬರ್ತಿದ್ದೀವಿ. ಅವ್ರ ಅಮ್ಮನ್ನ ಕರ್ಕೊ ಬರ್ತಿದ್ದೀವಿ. ಹಾಯ್ ಫ್ರೆಂಡ್,
ಈಗ ತಾನೇ ಮಲಗಿದ್ದು ಎದ್ದು ರೆಡಿಯಾಗಿ ಬಂದಿದ್ದಾರೆ ಇಬ್ರು.
ಅಜ್ಜಿ ಮೊಮ್ಮಗ ಇಬ್ರು ಬಾ.
ಬಿಟ್ ನೋಡ್ರಿ, ಇವಾಗ ನಾನು ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಇವಾಗ
ಇವಾಗ ಕ್ಯಾಮ್ರಾಮ್ಯಾನು ರೆಸ್ಟ್ ತಗೊಳ್ಳಿ ಅಂತ ಬಿಟ್ಟಿದ್ದೀನಿ. ಫ್ರೆಂಡ್ಸ್ ನೋಡ್ರಿ, ಇವಾಗ ನಮ್ಮನೆ ಎಲ್ಲ ಜಾತ್ರೆ ಜಾತ್ರೆ ಡ್ಯಾನ್ಸ್ ಮಾಡ್ತೀವಿ ನಾವು ಇವಾಗ. ನಾವಿಬ್ರು ನೋಡಿ ಇದೆಲ್ಲರೂ ಕುತ್ಕೊಂಡಿದ್ದಾರೆ.
ಅಯ್ಯೋ, ಈಕೆ ನೋಡಿಲ್ಲ,
ನಾವಿವಾಗ ರೀಲ್ಸ್ ಮಾಡಾಕ್ತೀವಿ. ಆ ರೀಲ್ಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ನೋಡೋದೇ ಇಲ್ಲ ಯಾರು ರೀಲ್ಸ್.
ನೋಡ್ಬೇಕು ನೀವು
ಇವರಿಬ್ರು ಮಾಡಿ ಹಾಕಿದ್ದು ಒಂದ್ 3-4 ವಿಡಿಯೋ ಅದಾವ ಫ್ರೆಂಡ್ಸ್. ಯಾರು ನೋಡಿಲ್ಲ ನೋಡ್ರಿ, ಯಾಕಂದ್ರ ಅವು ನೋಟಿಫಿಕೇಶನ್ ಬರಂಗಿಲ್ಲ ಶಾರ್ಟ್ಸ್.
ಪ್ಲೀಸ್. ಪಾಪ ಅವ್ರು ಟೈಮ್ ತಗೊಂಡ್ ಬಂದಿರ್ತಾರೆ ನಮ್ಮ ಮನೆಗೆ ರೀಲ್ಸ್ ಮಾಡಕ್ಕೆ.
ಅವ್ರಿಗೆ ಇಷ್ಟ, ಹಂಗಾಗಿ ಇವಳು ಅವ್ರ ಜೊತೆ ಸೇರ್ಕೊಂಡು ಇಬ್ರು ಮಾಡ್ತಾರ ಶಾರ್ಟ್ಸ್.
ಇವಾಗ ಅದಕ್ಕೆ ರೆಡಿ ಆಗಿದ್ದೀವಿ, ಎಲ್ಲ ಮೇಕಪ್ ಗಿಕಪ್ ಮಾಡ್ಕೊಂಡು.
ಇಬ್ರು ಸೇಮ್ ಟಿ ಶರ್ಟ್, ಇದು ಟಾಪ್, ಜೀನ್ಸ್ ಹಾಕೊಂಡ್ ರೆಡಿ ಆಗ್ಯಾರ ಶಾರ್ಟ್ಸ್ ಮಾಡಕ. ಅಶ್ಮಿತಾನು ಮಾಡ್ತಾಳೆ ಈಗ ಶಾರ್ಟ್ಸ್.
ಅಸ್ಮಿತಾನು ಮಾಡ್ತಾಳೆ.
ಅಶ್ಮಿತಾದು 26th.
ಅಸ್ಮಿತಾ Dance ಅಂತ. ಹಾಯ್ ಹಾಯ್ ಅಸ್ಮಿತಾ.
ನೋಡ್ತಾವಳ.
ಅಸ್ಮಿತಾದು 26ನೇ ತಾರೀಕು ಬರ್ತಡೇ.
ಎಲ್ಲ
ಎಲ್ಲ ವಿಶ್
ವಿಶ್ ಮಾಡಿ
ವಿಶಸ್ ಮಾಡಿ ಅವ್ರಿಗೆ.
ಮಾಡಿ ಅಸ್ಮಿತನ್ಗೆ. ಅವರ ಅಜ್ಜಿ ಊರಲ್ಲಿ, ಅವ್ರ ಅಜ್ಜಿ ಊರಲ್ಲಿ.
ಅವಳ ಫೋಟೋ ಕೊಡಿ, ಅವಳದು ಫೋಟೋ. ಆ ರಜ್ಜಿ ಊರಲ್ಲಿ ಮಾಡ್ತೀರಾ?
ನಮ್ಮ ಅಜ್ಜಿ ನಮ್ಮನೆ.
ಫ್ರೆಂಡ್ಸ್.
ಅಲ್ಲ, ಅಜ್ಜಿ ಅಂದ್ರೆ ಇಬ್ರು ಅದಾರಲ್ಲ, ನೀವೊಬ್ರು ಅಜ್ಜಿ ಅವ್ರೊಬ್ರು ಅಜ್ಜಿ.
ಫ್ರೆಂಡ್ಸ್, ನಾವು ಮತ್ತೆ ಸಿಗ್ತೀವಿ ಇದು ರೀಲ್ಸ್ ಮಾಡ್ಬೇಕಾದ್ರೆ.
ನೋಡ್ರಿ ಫ್ರೆಂಡ್ಸ್, ನಮಿತಾನ ಕರ್ಕೊಂಬಂದಿದ್ರು. ಅವ್ರ ಮಗಳು ಸಾಫ್ಟ್ವೇರ್ ಇಂಜಿನಿಯರ್ ಇದ್ದಾರ. ಅಕ್ಸೆಂಚರನ ಮೈಂಟ್ರಿ ಒಳಗೆ ಒಟ್ಟು ಕನ್ಫರ್ಮ್ ಇಲ್ಲ, ಅಕ್ಸೆಂಚರ್ ಅನಿಸುತ್ತೆ ಬಹುಶಃ. ಅದರಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಕೆಲಸ ಮಾಡ್ತಾರೆ ಅವರು. ಹಂಗಾಗಿ ಈ ಕಡೆ ಕರ್ಕೊಂಬಂದಿದ್ರು. ಇಲ್ಲಿ ನೋಡ್ಬೋದು, ಉಷ್ಟ್ರು ಸೇರಿ ಬಂದಿದ್ರು ಆಫೀಸ್ ಕಡೆಗೆ. ಅವ್ರನ್ನ ಕರ್ಕೊಂಬಂದ್ರಾಯ್ತು, ಹಂಗೆ ಇವರು ಹೊರಗಡೆ ಅಡ್ಡಾಡ್ದಂಗೆ ಆಗಿತ್ತಾ ಅಂತ ಹೇಳ್ಬಿಟ್ಟು ಬಂದಿದ್ರು ನೋಡ್ರಿ. ಉಷ್ಟ್ರು ಹಾಯ್ ಮಾಡ್ತಾರೆ, ಚಂದ ಮಾತಾಡ್ತಾರೆ. ಅವರು ಕೂಡ ವಿಡಿಯೋದಲ್ಲಿ ಮಾತಾಡ್ಯಾರ ನೋಡ್ರಿ. ಅವ್ರ ಮಗಳು ಕೂಡ. ಇಷ್ಟ ಆದ್ರೆ ಲೈಕ್ ಮಾಡಿ.
ಏನ್ ತಿನ್ಸಿಲ್ಲ,
ಏನ್ ತಿನ್ಸಿಲ್ಲ, ನೀನೇ ಹೋಗಿ ತಿನ್ಸು, ಹೋಗ್ ಹೋಗ್ರು. ಮತ್ಕೊಳ್ಳಿ, ನಾನೇ ತಿನ್ಸ್ತಾ ಇದ್ದೀವಿ.
ನಾವೇನು ತಿನ್ಸಿಲ್ಲ.
food ತಿನ್ಸಿ ಪ್ಲೀಸ್ ಫ್ರೆಂಡ್ಸ್, food ತಿನ್ಸಿ.
ತಿನ್ಸಿದೀವಲ್ಲ.
ನೋಡಿ ನೋಡಿ ಫ್ರೆಂಡ್ಸ್, ನಮ್ಮ ಅಸ್ಮಿತಾ ಎಷ್ಟು ಸಣ್ಣ ಇದ್ದಾಳೆ. ಇವಳು ದಪ್ಪ ಆಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ಪ್ಲೀಸ್ ಕಮೆಂಟ್ ಮಾಡಿ. ಇವಳು ಅಂದ್ರೆ ಏನು ಬರೋದೇ ಇಲ್ಲ, ಊ ಅಂತಾಳೆ.
ನೋಡಿದ್ರಲ್ಲ ಫ್ರೆಂಡ್ಸ್, ನಮಿತಾ ಅವ್ರ ಜೊತೆಗೆ ಹೋಗಿ ಅವ್ರ ಜೊತೆ ಬಂದ್ಲು. ಬರಬೇಕಾದ್ರೆ ಗೋಲ್ಗಪ್ಪ ತಿನ್ನಿಸ್ಕೊಂಡು ಕರ್ಕೊಂಬಂದ್ರಂತ. ತುಂಬ ಚೆನ್ನಾಗಿ ಮಾತಾಡ್ಸ್ತಾರೆ. ಹಾಗಾಗಿ ನಾನು ಯಾರು ಚೆನ್ನಾಗಿ ಮಾತಾಡ್ಸ್ತಾರೆ, ಯಾರು ಫ್ರೀಯಾಗಿ ಫ್ರೆಂಡ್ಲಿ ಆಗಿರ್ತಾರೆ ನೋಡಿರಿ, ಅಂಥವ್ರ ಜೊತೆಗೆ ನಾವು ಕೂಡ ಚೆನ್ನಾಗಿ ಇರಬೇಕಾಗತ್ತೆ. ಹಾಗಾಗಿ ನಮಿತಾಗೂ ಒಂದು ಸ್ವಲ್ಪ ಟೈಮ್ ಪಾಸ್ ಆಗುತ್ತಾ ಅಂತ ಹೇಳ್ಬಿಟ್ಟು ಬಿಟ್ಟಿರ್ತೀನಿ. ಹೋಗಿರ್ತಾಳೆ ಅವ್ರ ಮನೆಗೆ, ಆಟ ಆಡ್ತಾಳೆ. ಆಮೇಲೆ ಅವರು ಕೂಡ ನಮ್ಮ ಮನೆಗೆ ಬಂದಿರ್ತಾರೆ. ಹಾಗಾಗಿ ಇವಾಗ ನೋಡ್ಬೋದು, ನೈಟು ಅಡುಗೆ ಮಾಡ್ತಾಯಿದ್ದೆ ನಾನು. ಬೆಂಡೆಕಾಯಿ ಪಲ್ಯ ಚಪಾತಿ ಮಾಡ್ಬೇಕಂತ ಹೇಳ್ಬಿಟ್ಟು ಸ್ನಾನ ಗೀನ ಮುಗಿಸ್ಕೊಂಡು ದೀಪ ಹಚ್ಚಿ ಇದು ಬೆಂಡೆಕಾಯಿನ ಹೆಚ್ಕೊಳಕತ್ತಿದ್ದೆ. ಅವಾಗ ಬಂದಿದ್ರು ಅವರು, ಬಟ್ ಭಾಳ ತನಕ ನಿಂದಿರಲಿಲ್ಲ, ಹೋಗ್ಬಿಟ್ರು. ಮತ್ತು ನಾನು ಅವನ್ನೆಲ್ಲ ಹೆಚ್ಕೊಂಡು ತೊಳೆದು ನೀಟಾಗಿ ಒರೆಸಿ ಹೆಚ್ಚಿ ಹುರಿಯಾಕತ್ತೀನಿ. ಹುರ್ಕೊತನೇ ಈಗ ಈರುಳ್ಳಿ ಟೊಮೆಟೊ ಅವನ್ನೆಲ್ಲ ಹೆಚ್ಕೊಳಕತ್ತಿದ್ದೆ. ಹಾಗೆ ಒಬ್ಬರು ಕಮೆಂಟ್ ಮಾಡಿದರು, ನಮ್ಮ ಮಗಳು ಹೈಟ್ ಇಲ್ಲ ಸಿಸ್ಟರ್, ನಮಿತಾ ಹೈಟ್ ಆಗ್ಯಾಳಲ್ಲ, ಏನು ತಿನ್ನಿಸ್ತೀರಿ, ಟಿಪ್ಸ್ ಕೊಡಿರಿ ಅಂತಂದು ಕೇಳಿದರು. ನೋಡಿರಿ, ಹೈಟ್ ಆಗಲಿ ಅಂತ ಹೇಳ್ಬಿಟ್ಟು ನಾನು ಯಾವುದೇ ಇದನ್ನು ಮಾಡಿಲ್ಲ, ಡ್ರಿಂಕ್ಸು ಆ ಥರ ಕೊಡಿಸಿಲ್ಲ. ಬಟ್ ಸಣ್ಣಕ್ಕಿದ್ದಾಗ ಒಂದು 2-3 ಸಲನ ನಾನು ಕಾಂಪ್ಲೇನ್ ತೊಗೊಂಬಂದು ಕುಡಿಸಿದ್ದೆ. ಅದರಿಂದನ ಹೈಟ್ ಆಗ್ಯಾಳ ಅಂತ ಹೇಳೋಕ್ಕಾಗಂಗಿಲ್ಲ. ಯಾಕಂದ್ರೆ ಕೆಲವೊಬ್ಬರು ಮಕ್ಕಳು ಹೈಟ್ ಆಗ್ತಾರೆ, ಕೆಲವೊಬ್ಬರು ಮಕ್ಕಳು ಕುಳ್ಳಗಿರ್ತಾರೆ. ಇವಾಗ ನೋಡಿರಿ, ನಾವು ನಮ್ಮ ತಂದೆ ತಾಯಿನೂ ಕುಳ್ಳಗೆ ಇದ್ದರು, ನಾವು ಕೂಡ ಕುಳ್ಳಗನ ಅದೀವಿ. ಇವಾಗ ನಾನು ನಮ್ಮ ಹಸ್ಬೆಂಡ್ ಇಬ್ಬರು ಕೂಡ ಹೈಟ್ ಕಡಿಮೆ ಇದ್ದೀವಿ. ಬಟ್ ನಮ್ಮ ನಮಿತಾ ಹೈಟ್ ಚೆನ್ನಾಗಿ ಬೆಳೀತಾ ಇದ್ದಾಳೆ. ಅದರಿಂದ ಒಂದು ಏನೋ ಸೈಂಟಿಫಿಕ್ ಇರುತ್ತೆ ಫ್ರೆಂಡ್ಸು, ಅದನ್ನು ನಮ್ಮ ಸೈಕಾಲಜಿಯಲ್ಲಿ ಹೇಳ್ತಾರೆ, ಹೈಟ್ ಇರೋ ತಂದೆ ತಾಯಿಗೆ ಕುಳ್ಳಗಿರೋ ಮಕ್ಕಳು ಹುಟ್ತಾರಂತ ಒಂದೊಂದು ಟೈಮಲ್ಲಿ. ಈಗ ಕುಳ್ಳಗಿರೋ ಮಕ್ಕಳ ತಂದೆ ತಾಯಿಗೆ ಹೈಟ್ ಇರೋ ಮಕ್ಕಳು ಹುಟ್ತಾರೆ. ಒಂದೊಂದು ಅದು ಏನೋ ಅನುವಂಶಿಕವಾಗಿ ಆ ಥರ ಆಗುತ್ತಂತೆ. ಬಟ್ ಎಲ್ಲರಿಗೂ ಆಗೋದಿಲ್ಲ, ಕೆಲವೊಂದು ಪರ್ಸನ್ಗಳಲ್ಲಿ ಆಗ್ತೈತಿ ಹಂಗೆ. ನಾನು ಸೈಕಾಲಜಿಯಲ್ಲಿ ಕೇಳಿದ್ದೀನಿ ಇದನ್ನು. ಹಾಗಾಗಿ ಯಾವುದೇ ಥರ ನೀವು ಹೈಟ್ ಇಲ್ಲ ಅಂತ ಚಿಂತೆ ಮಾಡೋಕ್ಕೆ ಹೋಗಬೇಡ್ರಿ. ಯಾಕಂದ್ರೆ ಎಲ್ಲ ಮಕ್ಕಳು ಒಂದೇ ಥರ ಇರಲ್ಲ. ನಮ್ಮ ಕೈಯೇನು ಬಟ್ಟ ಒಂದು ಸಮನೆ ಇಲ್ಲ ನೋಡಿರಿ, ಎಲ್ಲವೂ ಒಂದು ಹೈಟ್ ಐತಿ, ಒಂದಕ್ಕೆ ಅದಕ್ಕಿಂತ ಹೈಟ್ ಕಡಿಮೆ ಐತಿ ಹಿಂಗೆ. ಹಾಗಾಗಿ ನಾನಂತೂ ಏನೂ ಆ ಥರ ಟಿಪ್ಸ್ ಏನೂ ಯೂಸ್ ಮಾಡಿಲ್ಲ. ಅದೇ ಒಳ್ಳೆ ಫುಡ್ಡನ್ನು ಕೊಡ್ತೀನಿ ಮನೆಯಲ್ಲಿ. ಆಮೇಲೆ ಏನಂದರೆ ಮಕ್ಕಳು ಹೈಟ್ ಆಗ್ಬೇಕಂದ್ರೆ ಒಂದು ಸ್ವಲ್ಪ ಸೈಕ್ಲಿಂಗ್ ಜಾಸ್ತಿ ಮಾಡಬೇಕು. ಸೈಕಲನ್ನು ಜಾಸ್ತಿ ಓಡ್ಸೋಕೆ ಹೇಳಿ ನಿಮ್ಮ ಮಗಳಿಗೆ, ಒಂದು ಸ್ವಲ್ಪ ಹೈಟ್ ಆದರೂ ಆಗ್ಬೋದು.
ಫ್ರೆಂಡ್ಸ್ ನೋಡ್ರಿ, ಇವಾಗ ನಮ್ಮಮ್ಮ ನಮ್ಮ ಅಕ್ಕಂಗೆ ಊಟ ಮಾಡಿಸ್ತಾ ಇದ್ದಾರೆ. ನಮ್ಮ ನೌಕ ಎಷ್ಟು ಚಂದ ಊಟ ಮಾಡ್ತಾಯಿದ್ದಾರೆ ನೋಡ್ರಿ. ಆಕಿ ಸ್ಟೈಲ್ ನೋಡ್ರಿ, ಆಕಿ ಕುಂತಿರೋ ಸ್ಟೈಲ್ ನೋಡ್ರಿ, ನೈಟಿ ನೋಡ್ರಿ ಹೆಂಗೆ ಹಾಕ್ಕೊಂಡಾರ, ತಲೆ ನೋಡ್ರಿ ಎಲ್ಲೈತದೋ.
ಹಂಗೆ ಇರ್ಬೇಕಾಗಿತ್ತು, ಒಂದು ಫೋಟೋ ತೆಗಿತಿದ್ದೆ. ಹ್ಞೂ ಹ್ಞೂ ಮಾ ಮಾ ಮಾ. ಅಯ್ಯೋ
ಎದ್ರೆ ಬಿಡ್ತಾ
ನೋಡ್ರಿ ಇಲ್ಲಿ ನಮ್ಮಪ್ಪ ಬಂದಿದ್ದಾರೆ. ಈಗ ಅವ್ರಿಗೆ ಹಸುವಾಗಿಲ್ಲ, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಊಟ ಹಾಕ್ಕೊಡ್ಬೇಕಂತೆ. ಓಕೆ, ಇಲ್ಲಿ ತಿಂತಾ ಇದ್ದಾರೆ. ಇವತ್ತೇನು ಸ್ಪೆಷಲ್ ಅಂದರೆ ಚಪಾತಿ, ಬೆಂಡೆಕಾಯಿ ಪಲ್ಯ, ಸೌತೆಕಾಯಿ, ಮೂಲಂಗಿ ಅಷ್ಟೇ ನೋಡ್ರಿ.
ರೈಸ್.
ಹಾಂ, ರೈಸು. ಯಾರಿಗಾದ್ರೂ ತಿನ್ನಂಗೆ ಅನ್ಸಿದ್ರೆ ಬನ್ನಿ ನಮ್ಮ ಮನೆಗೆ, ನಮ್ಮಮ್ಮ ಮಾಡಿಕೊಡ್ತಾರೆ, ತಿನ್ನುವಂತ್ರಿ. ನಾನು ಮಾಡಿಕೊಡ್ತೀನಿ.
ಹ್ಮ್
ನಮ್ಮಮ್ಮ ಈ ಬೆಂಡೆಕಾಯಿದು ರೆಸಿಪಿ ಹಾಕಿದ್ದಾರೆ. ರೆಸಿಪಿ ಚಾನಲ್ದಲ್ಲಿ ಹಾಕಿದ್ಯಾ ತಾನೇ?
ಹ್ಮ್
ಹಾಂ, ರೆಸಿಪಿ ಚಾನಲ್ದಲ್ಲಿ ಹಾಕಿದ್ದಾರೆ. ಎರಡರಾಗೂ ಹಾಕಿ ಅನ್ಸುತ್ತೆ.
ಇದ್ರಾಗ ಹಾಕಿನಿ ಹಳೆ ಭಾಳ ದಿವಸ ಹಾಕಿ ಸಿಗಲ್ಲ,
ಭಾಳ ದಿವಸ ಆಗೈತಿ ಫ್ರೆಂಡ್ಸ. ಸೊ ರೆಸಿಪಿ ಚಾನಲ್ಗೆ ಹೋಗಿ ನಮ್ಮ ಇನ್ನು ಹಾಂ ರೆಸಿಪಿ ಚಾನಲ್ ಬಂದ್ಬಿಟ್ಟು ಹೆಸ್ರು ಬಂದುಬಿಟ್ರು ನಮ್ಮಮ್ಮ ಯಾವುದೋ
ಸರ್ಚ್ ಮಾಡ್ರೆ ಸಿಗುತ್ತೆ. ಡಿಸ್ಕ್ರಿಪ್ಷನ್.
ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೇ ಹಾಕಿರ್ತಾರೆ ರೆಸಿಪಿ ಚಾನಲ್ ಲಿಂಕ್ನ, ಹೋಗಿ ಸಬ್ಸ್ಕ್ರೈಬರ್ ಮಾಡ್ಕೊಂಡು ನೋಡಿ. ನಮ್ಮಮ್ಮ ಈ ಸದ್ಯಕ್ಕೆ ಏನು ರೆಸಿಪಿ ಚಾನಲ್ ವೀಡಿಯೋಸ್ ಹಾಕಿಲ್ಲ, ಬಟ್ ಆದರೂ ಸಪೋರ್ಟ್ ಮಾಡಿ ನೀವು. ಅದಕ್ಕೆ ಸಬ್ಸ್ಕ್ರೈಬರ್ ಮಾಡಬೇಕು, ಲೈಕ್ ಮಾಡಬೇಕು ನೀವು.
ನೀನು ಉಣ್ಣಲ್ಲ?
ನಾನು ಉಣ್ತೀನಿ ಈಗ ಅಪ್ಪನ ಜೊತೆ ಉಣ್ಣೋದು ನಾವು. ಅಪ್ಪನ ಜೊತೆ ಊಟ ಮಾಡಿ ಅಪ್ಪನ ಜೊತೆ ಮಲ್ಕೊಳೋದು ಅಲ್ವಾ ನವ್ಯಾ? ನಮ್ಮಕ್ಕ ಫ್ರೆಂಡ್ಸ್. ಆಮೇಲೆ ನಾವು ಶಾರ್ಟ್ಸ್ ಫೀಡ್ ಹಾಕಿದ್ದೀವಿ, ಅದಕ್ಕೂ ಸಪೋರ್ಟ್ ಮಾಡಿ. ರೆಸಿಪಿ ಚಾನಲ್ಗೂ ಸಪೋರ್ಟ್ ಮಾಡಬೇಕು ನೀವು. ಇದರಲ್ಲಿ ನಮ್ಮಮ್ಮ ಅದರಲ್ಲಿ ತುಂಬ ವೆರೈಟಿ ವೆರೈಟಿ ರೆಸಿಪೀಸ್ ಹಾಕಿದ್ಯಾ ತಾನೇ? ಹಾಂ ಫ್ರೆಂಡ್ಸ್, ಆದರೆ ವೆರೈಟಿ ವೆರೈಟಿ ರೆಸಿಪಿ ಹಾಕಿದ್ದಾರೆ ನೋಡಿ, ನೀವು ನೋಡಿಬಿಟ್ಟು ಸಪೋರ್ಟ್ ಮಾಡಿ ಪ್ಲೀಸ್ ಪ್ಲೀಸ್. ನಾನು ಊಟ ಹಾಕ್ಕೊಬಂದು ಟೇಸ್ಟ್ ಹೇಳ್ತೀನಿ ಬೆಂಡೆಕಾಯಿದು. ನಿಮಗೆ ಆ
ಮಸ್ತಾಗೈತಿ ಬೆಂಡೆಕಾಯಿ.
ಬೆಂಡೆಕಾಯಿ ಪಲ್ಯ ನಾವು ಕೆಳಗಡೆ ಮನೆಯವ್ರಿಗೆ ಕೊಟ್ಟಿದ್ವಿ, ಅವರು ಚೆನ್ನಾಗಿದೆ ಅಂದಿದ್ದಾರೆ, ಅವರು ಹೇಳಿದ್ದಾರೆ, ನಾವು ಹೇಳ್ತಾ ಇದ್ದೀವಿ. ನಿಮಗೂ ಮಾಡ್ಕೊಂಡು ತಿನ್ಬೇಕನ್ಸಿದ್ರೆ ರೆಸಿಪಿ ಚಾನಲ್ ನೋಡಬೇಕು ನೀವು, ಅಲ್ವಮ್ಮ? ಅಂದರೆ ಅದು ಅಲ್ಲಿ ಸಿಗೋದು ರೆಸಿಪಿ ಚಾನಲ್ದು ಹೇಳಿದ್ರಲ್ಲ ನಮ್ಮಮ್ಮ, ಲಿಂಕ್ ಎಲ್ಲಿರತ್ತಂತ. ಎಲ್ಲಿರತ್ತಮ್ಮ?
ರೆಸಿಪಿ ಚಾನಲ್ನಾಗಿರುತ್ತೆ
ಹಾಂ, ಅದು ಲಿಂಕ್ ಎಲ್ಲಿಟ್ಟಿರ್ತೀಯ, ಎಲ್ಲಿ ಹಾಕಿರ್ತೀಯ?
ಡಿಸ್ಕ್ರಿಪ್ಷನ್.
ಹಾಂ, ಅಲ್ಲಿ ಹಾಕಿರ್ತಾರೆ.
ಲೈಕ್ ಮಾಡಿ. ಇದಕ್ಕೂ ಸಪೋರ್ಟ್ ಮಾಡಬೇಕು, ಅದಕ್ಕೂ ಸಪೋರ್ಟ್ ಮಾಡಬೇಕು friends.
Shridevi Simple recipes in Kannada ಅಂತ ಹೊಡೆದ್ರೆ ಬರುತ್ತೆ.
ಅದೂ ಬರುತ್ತೆ. ನಿಮ್ಗೇನಾದ್ರು ಸಿಗಲಿಲ್ಲ ಅಂದರೆ ನಮ್ಮಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತಾರೆ.
ಕೆಲವೊಬ್ರು ಡಿಸ್ಕ್ರಿಪ್ಷನ್ ಬಾಕ್ಸ್ ಓಪನ್ ಮಾಡಕ್ಕೆ ಬರಲ್ಲ ನಮಿತಾ.
ಓಕೆ ಓಕೆ ಆಯಿತು ಫ್ರೆಂಡ್ಸ್, ನಮ್ಮಮ್ಮ ಪಕ್ಕಕ್ಕೆ ಹಾಕಿದ್ದಾರೆ ನೋಡಿ, ಅದು ಅದೇ ಥರ ಟೈಪ್ ಮಾಡಿ ನಿಮ್ಗೆ ಸಿಗುತ್ತೆ. ಓಕೆ ಫ್ರೆಂಡ್ಸ್, ನಾನು ಟೇಸ್ಟ್ ಮಾಡಿ ಹೇಳ್ತೀನಿ.
ನಮಿತಾ ಹೆಂಗೈತಿ ಪಲ್ಯ? ಸಖತ್ತಾಗೈತೆ. ಎರಡು ಚಪಾತಿ ಹೊಡೆದ್ಲ ನಮ್ಮ ನವ್ಯ ನಮ್ಮಿತ.
ಒಂದೇ ಒಂದು ತಿಂತಿದ್ದೆ.
ನಮ್ಮ ನವ್ಯ ಎರಡು, ನಾ ಎರಡು. ನವ್ಯ ಇನ್ನೂ ತಿನ್ನಾಗತ್ತ, ಇಬ್ಬರು ಸೇರಿ ತಿನ್ನಾಗತ್ತೀವಿ ನಾವು. <laughs> ಸೌತೆಕಾಯಿ.
ನೆಗಡಿ ಐತಿ, ಜಾಸ್ತಿ ತಿನ್ನಿಸ್ಬೇಡ ಸೌತೆಕಾಯಿ.
ಹೀಟಾಗಲ್ಲ ಚಪಾತಿ ಜೊತೆಗೆ ಮೂಲಂಗಿ ಸೌತೆಕಾಯಿ ತಿಂದ್ರೆ.
ಮೂಲಂಗಿ ತಿನ್ನಿಸು, ಸೌತೆಕಾಯಿ ತಿನ್ನಿಸ್ಬೇಡ ಜಾಸ್ತಿ. ಕೆಮ್ಮ ತಗೊಂಡ್ಬಿಡುತ್ತೆ ಆಮೇಲೆ.
ಚೆನ್ನಾಗೈತಾ? ಅಯ್ಯಯ್ಯೋ.
ಚೆನ್ನಾಗೈತಂತೆ.
ಹ್ಞೂ ಹ್ಞೂ
ಹತ್ರ ಬರಲಿ
ಏನಾಯ್ತು?
ನೋಡಿ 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 ಏನು ಮಾಡ್ತಾರೆ ನೋಡಿ,
ತಿನ್ನಿಸು ಅಂತ ಹಾಕಿ ತಡ ಮಾಡಬಾರ್ದು.
ರುಚಿ ಐತೈತಿ.
ತಡ ಆತಂದ್ರೆ ಕೇಳ್ತಾ ಅದು ಹೊಟ್ಟೆ ಹಸ್ದಾಗ, ಹೊಟ್ಟೆ ಹಸಿಲಿಲ್ಲ ಅಂದ್ರೆ ಕಾಡಿಸ್ತಾವ ಉಣ್ಣಾಕ.
ಮಾ ಇದು ಖಾರ ಇರುತ್ತೆ, ಖಾರ ಇರಲ್ವಾ ಏನದು ನೋಡ್ರಿ. ನಾವು ತಿಂದು ಮತ್ತೆ ನಾಳೆ ಬೆಳಿಗ್ಗೆ ಸಿಗ್ತೀವಿ. ಅಥವಾ ಲಾಗ್ ಎಂಡ್ ಮಾಡ್ತೀಯಾ?
ಏನು ಮಾಡ್ತೀನಿ?
ಹ್ಞೂ ಇಷ್ಟ ಆದರೆ ಗೊತ್ತಲ್ವಾ ಫ್ರೆಂಡ್ಸ್ ನಿಮ್ಗೆ ಏನೇನು.